ನಮಸ್ತೆ Swadesh Media ವೀಕ್ಷಕ ಬಂಧುಗಳಲ್ಲಿ ವಿನಂತಿಸಿ, ಮನುಷ್ಯನಿಗೆ ಕಷ್ಟಗಳು, ಕಾರ್ಪಣ್ಯಗಳು, ದುಃಖಗಳು, ದುಮ್ಮಾನಗಳು ಎಷ್ಟು ಬೇಕೋ ಅಷ್ಟು ಲೆಕ್ಕವಿಲ್ಲದಷ್ಟಿದ್ದಾವೆ. ಇಲ್ಲಿ ಮನುಷ್ಯರನ್ನು ಆಳ್ತಕ್ಕಂಥವು ಮಾಟದೋಷ, ಮಂತ್ರದೋಷ ಒಂದು ಕಡೆ ಇಡಿ, ಮಾಟದೋಷ, ಮಂತ್ರದೋಷ, ಯಂತ್ರದೋಷ, ತಂತ್ರದೋಷ ಒಂದು ಕಡೆ ಇಡೋಣ. ಇವಕ್ಕೂ ಮೀರಿದಂಥವು ಪ್ರಕೃತಿನಲ್ಲಿ ನಮಗಿದ್ದಾವೆ. ಈಗ ಹಗಲು ರಾತ್ರಿ ನಿಜ ಇದೆ. ಹಗಲಲ್ಲಿ ನಮ್ಮ ಧೈರ್ಯ, ರಾತ್ರಿ ನಮ್ಮ ಧೈರ್ಯ ಪರೀಕ್ಷೆ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ರಾತ್ರಿ ಆದ ತಕ್ಷಣವೇ ನಮ್ಮನ್ನು ನೆಗೆಟಿವ್ ಎನರ್ಜಿಗಳು ಆವರಿಸುತ್ತವೆ ಅಂತ ತಿಳ್ಕೋಬೇಕು. ನೆಗೆಟಿವ್ ಎನರ್ಜಿಗಳು ನಮ್ಮನ್ನು ಆವರಿಸಲಿಲ್ಲ ಅಂದರೆ, ಇವತ್ತು ನಾನು ಸುಮಾರು ಒಂದು 10 ಕಿಲೋಮೀಟ್ರ್ ಸುತ್ತಮುತ್ತ ಹಳ್ಳಿಗಳೆಲ್ಲ ಓಡಾಡ್ಕೊಂಬರ್ತೀನಿ, ಟಾರ್ಚ್ ಇಲ್ಲ ಏನೋ ಇಲ್ಲ, ಸೂರ್ಯನ ಕಿರಣಗಳಿದ್ದಾವೆ, ಬೆಳಕಿದೆ, ಓಡಾಡ್ಕೊಂಬರ್ತೀನಿ. ಅದೇ ರಾತ್ರಿ 11-12 ಗಂಟೆ ರಾತ್ರಿಗೆ ಅದೇ ಒಂದು 10 ಕಿಲೋಮೀಟ್ರ್ ಸುತ್ತಮುತ್ತ ಊರುಗಳು ನಾನು ಓಡಾಡ್ಕೊಂಬರ್ತೀನಾ ಟಾರ್ಚ್ ಇಲ್ದಿರಾ? ಕಷ್ಟ ಆಗುತ್ತೆ, ಓಡಾಡ್ಕೊಂಬರೋದಕ್ಕಾಗೋದಿಲ್ಲ. ಅಲ್ಲಿ ನಮಗೆ ನೆಗೆಟಿವ್ ಎನರ್ಜಿಗಳು ಆವರಿಸಿರ್ತವೆ ಅಂತಂದು ಅರ್ಥ ಮಾಡ್ಕೋಬೇಕು. ಸೂರ್ಯನ ಕಿರಣಗಳಲ್ಲಿ ಇರ್ತಕ್ಕಂಥ ಬೆಳಕಲ್ಲಿ ನಮಗೆ ಒಳ್ಳೆಯ ಮನಸ್ಥಿತಿ ಇರ್ತದೆ. ಕಿರಣಗಳು ಹೋದ್ಮೇಲೆ ನಮ್ಮ ಮನಸ್ಥಿತಿಗೆ ಧೈರ್ಯ ಕಡಿಮೆ ಆಗ್ತದೆ. ಇಲ್ಲಿ ದುಷ್ಟದೋಷಗಳು ಅಂತ ಹೇಳ್ತಾ ಇದ್ದೀನಿ. ಯಾವ್ಯಾವು? ಎಷ್ಟೋ ಲೆಕ್ಕವಿಲ್ಲದಷ್ಟಿದ್ದಾವೆ. ಯಕ್ಷಿಣಿ ಲೋಕ, ಯಕ್ಷಿಣಿಗಳು, ಮೋಹಿನಿಗಳು, ಅಷ್ಟಗ್ರಹಗಳು, ದುಷ್ಟಶಕ್ತಿಗಳಂದಾಗ ಕೆಲವು ಗ್ರಂಥಗಳಲ್ಲಿ 39 ಲಕ್ಷ ದುಷ್ಟಶಕ್ತಿಗಳಿದ್ದಾವೆ ಅಂತ. ಆದರೆ ಉಲ್ಲೇಖ ಹಂಗಿದೆ, ಲೆಕ್ಕ ಹಾಕಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. 84 ಕೋಟಿ ಜೀವರಾಶಿಗಳು ಅಂತ ಹೇಳಿದ್ದಾರೆ ಉಲ್ಲೇಖ. ಲೆಕ್ಕ ಹಾಕಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಯಾರನ್ನೇ ಕೇಳಿ ಮಾತು ಬಂದರೆ 84 ಕೋಟಿ ಜೀವರಾಶಿಗಳಲ್ಲಿ ನಮ್ಮದೊಂದು ಜೀವರಾಶಿ ಅಂತ ಅದು ರೂಢಿ ಮಾತು. ಅದು ಲೆಕ್ಕ ಯಾರು ಬರೆದ್ರೋ ಗೊತ್ತಿಲ್ಲ. ಹಾಗೇನೆ 39 ಲಕ್ಷ ದುಷ್ಟಶಕ್ತಿಗಳಿದ್ದಾವೆ ಅಂತ ಉಲ್ಲೇಖ.
ಈ ಉಲ್ಲೇಖದಲ್ಲಿ ಈಗ ನಾವು ಸಂಚಾರ ಮಾಡ್ತಾಯಿದ್ದೀವಿ. ಯಾವುದೋ ಒಂದು ದುಷ್ಟಶಕ್ತಿ ಅದು ನಮಗೆ ಎದುರಾಗಿ ಬರ್ತಿರ್ತದೋ ಏನೋ ನಮಗೆ ಗೊತ್ತಿರಲ್ಲ. ಸಂಜೆ 6 ಗಂಟೆ ಮೇಲೆ ಗಂಡು ಮಕ್ಕಳಾಗ್ಬೋದು ಹೆಣ್ಣು ಮಕ್ಕಳಾಗ್ಬೋದು ಹೊರಗಡೆ ಆಚೆ ಓಡಾಡಿದ್ರೆ ಎಲ್ಲಿ ಯಾವ ದೋಷ ಇರುತ್ತೋ ಏನೋ ಗೊತ್ತಿಲ್ಲ. ಇಂಥ ದುಷ್ಟಶಕ್ತಿಗಳು, ಅಷ್ಟಗ್ರಹಗಳು, ನವಮೋಹಿನಿಗಳು, ಬಾಲಮೋಹಿನಿಗಳು, ದುಷ್ಟಗ್ರಹಗಳು ಇಂಥವೆಲ್ಲನೂ ಒಂದೊಂದು ಆವರಿಸ್ತವೆ. ಈಗ ಎಕ್ಸಾಂಪಲ್ ಕೊಡ್ತೀನಿ. ಎಷ್ಟೋ ಜನ ನನ್ನ ಹತ್ರ ಬಂದಿರೋರು ಏನು ಹೇಳ್ತಾರೆ ಅಂದರೆ, ಮದುವೆ ಆಗಿರೋರು ಆಗದೇ ಇರೋರು ಕೂಡ ನಾವು ಮಲ್ಕೊಂಡಾಗ ನಮಗೆ ಕನಸು ಬೀಳ್ತದೆ, ಕೆಟ್ಟ ಕನಸು. ನಾವು ಕನಸು ನೋಡ್ಕೊಂಡು ಹೇಳೋಷ್ಟೊತ್ತಿಗೆ ನಮಗೆ ವೀರ್ಯ ಚಲನೆ ಆಗೋಗಿರ್ತದೆ, ಸ್ಖಲನ ಆಗೋಗಿರ್ತದೆ, ಎದ್ದರೆ ಬೇಜಾರಾಗ್ತದೆ, ಹಿಂಗೆ ಕನಸುಗಳು ಬಿದ್ದು ನಮಗೆ ಈ ಥರ ಶರೀರ ಹಾಳಾಗ್ತಿದೆ ಅಂತ. ಚಿಕ್ಕ ವಯಸ್ಸವ್ರ ಕನಸು ಬಂದರೆ ಏನು ಹೇಳ್ತಾರೆ ಅಂದರೆ, ಯೌವನ ಶಕ್ತಿ ಅದು ತುಂಬಿ ತುಣುಕದಾಗ ಆಗುತ್ತೆ ಬಿಡು ಅಂತಂದೇಳಿ ಗೋಲಿ ಹೊಡೆಯೋ ಮಾತು ಹೇಳ್ತಾರೆ. ಮದುವೆ ಆಗಿರೋರ್ಗೆ ಎಲ್ಲಿ ತುಣುಕ್ತಿರ್ತದೆ? ಮದುವೆ ಆಗಿರೋರ್ಗೇನು ತುಣುಕಲ್ಲ, ಅವ್ರಿಗೂ ಸ್ಖಲನವಾಗ್ತದೆ. ಅದು ಸ್ವಪ್ನ ಸ್ಖಲನ ಅಂತ ಹೇಳ್ತೀವಿ. ಸ್ವಪ್ನ ಸ್ಖಲನ, ಸ್ವಪ್ನ ಬಿದ್ದರೆ ಅದ್ಯಾಕೆ ಸ್ಖಲನ ಆಗಬೇಕು? ಸಂಬಂಧಪಟ್ಟು ಸ್ಖಲನ. ನಾವು ಊಹೆ ಮಾಡ್ಕೊಂಡು ಮಲ್ಕೊಂಡ್ರೆ ಅದೇ ಕನಸು ಬಂದ್ಬಿಡಲ್ಲ, ಸ್ಖಲನ ಆಗ್ಬಿಡೋದಕ್ಕೆ. ಅದು ಮೋಹಿನಿ ಕಾಟ ಅಂತ ಹೇಳ್ತದೆ ಶಾಸ್ತ್ರ. ಮೋಹಿನಿ ಕಾಟಕ್ಕೆ ಏನಿದೆಯೋ ಚಿಕಿತ್ಸೆ ಮಾಡಿದರೆ ನಿಂತೋಗ್ತದೆ ಸಮಸ್ಯೆ. ಅದು ಹೆಂಗೆ ನಿಂತೋಗ್ತದೆ? ನಿಲ್ಲಿಸಿದ್ದೀವಿ ನಾವು, ಸ್ವಪ್ನ ಸ್ಖಲನವನ್ನು ನಿಲ್ಲಿಸಿದ್ದೀವಿ. ಹಾಗಾಗಿ ಈ ಮೋಹಿನಿಗಳ ಕಾಟ ವಿಚಿತ್ರ ವಿಚಿತ್ರವಾಗಿ ಶರೀರದಲ್ಲಿ ಜನಗಳಿಗೆ ಆವರಿಸ್ತಾ ಇದೆ. ಅದು ಸಂಬಂಧಪಟ್ಟ ಸಮಸ್ಯೆಗಳನ್ನು ಉದ್ಭವ ಮಾಡ್ತದೆ. ಈಗ ಇನ್ನೂ ಒಂದು ನಾನು ಇದು ತಿಳಿಸ್ಕೊಡ್ತೀನಿ. ಒಂದಿಬ್ಬರು ಲವರ್ಸ್ ಅಂದ್ಕೊಳ್ಳೋಣ ಎಕ್ಸಾಂಪಲ್ಗೆ. ಮದುವೆ ಆಗಿ ಮಕ್ಕಳಾಗಿರೋರೇ ಡೈವರ್ಸ್ ಕೊಟ್ಕೊಂಡು ಬೇರೆ ಕಡೆ ದಾರಿ ನೋಡ್ಕೊಂಡು ಏನೋ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾಗ, ಈ ಏನೋ ಇಲ್ಲದೆ ಮದುವೆ ಇಲ್ಲ ಮುಂಜಿ ಇಲ್ಲ, ಒಂದು 3 ತಿಂಗಳು 6 ತಿಂಗಳು ಅವ್ರ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದೀವಿ, ಟೀಗೆ ಹೋಗಿದ್ದೀವಿ, ಕಾಫಿಗೆ ಹೋಗಿದ್ದೀವಿ, ಇಷ್ಟೇ ನಮ್ಮ ಮಧ್ಯದಲ್ಲಿ ಏನೂ ಇಲ್ಲ ಅಂಥ ಫ್ರೆಂಡ್ಶಿಪ್ಪು ಬಿಟ್ಟೋಗ್ಬಿಟ್ರೆ ಅವರು ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋಗ್ತಾರೆ ನೋಡಿ. ಇದನ್ನೇನಂತ ನಾವು ಅರ್ಥ ಮಾಡ್ಕೋಬೇಕು? ಅವ್ರ ಶರೀರದಲ್ಲಿ ಯಾವುದೋ ಒಂದು ಸೇರಿಕೊಂಡೈತೆ, ಅದು ಅವರನ್ನು ಪ್ರಾಣ ತೆಗಿಯೋದಕ್ಕೆ ಅವ್ರಿಗೆ ಮನಸ್ಸು ಆ ಥರ ಒಲವು ಕೊಡ್ತಿದೆ. 2-3 ತಿಂಗಳು ಅಥವಾ 3 ತಿಂಗಳು 6 ತಿಂಗಳು ಓಡಾಡ್ಬಿಟ್ರೆ ಜೊತೆ ಅವರು ಒಬ್ರಿಗೊಬ್ರು ದೂರ ಆಗಿಬಿಟ್ರೆ ಸೂಸೈಡ್ ಅಟೆಂಪ್ಟ್ ಮಾಡ್ಕೋಬೇಕಾ? ಹಾಗಲ್ಲ, ಅವರಲ್ಲಿ ಇನ್ನೊಂದು ಯಾವುದೋ ಒಂದು ಶಕ್ತಿ ಸೇರ್ಕೊಂಡಿದೆ ಅಂತ ಅದರ ಅರ್ಥ. ಅವ್ರಿಗೆ ಅನಿಸುತ್ತೆ, ಅಯ್ಯೋ ನಾನು ಅವಳಿಲ್ದೆ ನಾನು ಬದುಕಲ್ಲ ಅಂತ, ಇವನು ಅಯ್ಯೋ ಅವನಿಲ್ದೆ ನಾನು ಬದುಕೋಕ್ಕಾಗಲ್ಲ ಅಂತ ಅವಳು, ಈ ಥರ ಮನಸ್ಥಿತಿಗಳು ಬರ್ತವೆ ನಮ್ಮ ಹತ್ರ.
ಎಷ್ಟು ಹೇಳ್ತೀರಾ? ಯಾರು ಹೇಳೋರು ಅವ್ರ ಬುದ್ಧಿ? ನಿಮ್ಮ ಕೈಯಲ್ಲಿ ಆಗುತ್ತಾ ಅವ್ರ ಬುದ್ಧಿ ಹೇಳೋಕ್ಕೆ? ತಂದೆ ತಾಯಿನೇ ಪಲ್ಟಿ ಹೊಡೆದಿರ್ತಾರೆ. ಅಂಥ ಮಕ್ಕಳಿಗೆ ಬುದ್ಧಿ ಹೇಳೋಕ್ಕೆ ತಂದೆ ತಾಯಿ ಪಲ್ಟಿ ಹೊಡೆದು 7 ಪಲ್ಟಿ ನಮ್ಮ ಹತ್ರ ಬರ್ತಾರೆ. ಯಾಕಪ್ಪ ನೀವು ಬುದ್ಧಿ ಹೇಳಿಲ್ಲ ಅಂದ್ರೆ, ಅಯ್ಯೋ ಸ್ವಾಮಿ 7ನೇ ಪಲ್ಟಿ ಹಾಕಿ ನಾನು 8ನೇ ಪಲ್ಟಿಗೆ ನಿಮ್ಮ ಹತ್ರ ಬಂದಿದ್ದೀನಿ. ನಾವು ಎತ್ತು ಮಕ್ಕಳೇ ನಮ್ಮ ಮಾತು ಕೇಳ್ತಾ ಇಲ್ಲ. ಆವಾಗ ನೋಡ್ತೀವಿ, ಚೆಕ್ ಮಾಡ್ತೀವಿ ಯಾಕೆ ಅಂತ. ಅವ್ರ ಮನಸ್ಥಿತಿ ಅವರು ಅವರಾಗಿರೋದಿಲ್ಲ, ಅವರಲ್ಲಿ ಇನ್ನೊಂದು ಶಕ್ತಿ ಇರ್ತದೆ. ಆ ಶಕ್ತಿ ಅವರನ್ನು ಆಳ್ತಿರ್ತದೆ. ಅವ್ರ ಮನಸ್ಥಿತಿಗಳನ್ನ ಬದಲಾವಣೆ ಮಾಡಿ ಆ ಥರ ಮಾಡಿ ಕೊನೆಗೆ ಸೂಸೈಡ್ ಅಟೆಂಪ್ಟ್ಗೆ ಹೋಗ್ತವೆ. ಆಗಿರೋ ಎಷ್ಟೋ ನಿದರ್ಶನಗಳು ನನ್ನ ಹತ್ರ ಇದ್ದಾವೆ. ಅವನಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತಂದು ನೇಣು ಹಾಕೊಂಡು ಉಯ್ಯಾಲಾಡಿರೋ ನಮ್ಮ ಹತ್ರ ಇದ್ದಾವೆ, ದಾಖಲೆಗಳು ಇದ್ದಾವೆ. ಅವರು ಅಷ್ಟೇ, ಇವರು ಅಷ್ಟೇ, ಗಂಡು ಮಕ್ಕಳು ಅಷ್ಟೇ. ಮೊನ್ನೆ ಒಬ್ಬ ಬಂದಿದ್ದಾನೆ, ಅಯ್ಯೋ ಒಳ್ಳೆ ಗಟ್ಟಿಮುಟ್ಟಾಗಿ ಒಂದು ಫೋಟೋ ತೋರಿಸ್ತಾನೆ, ಸ್ವಾಮಿ 3 ತಿಂಗಳಿಂದ ಆಚೆ ನಾನು ಈ ಥರ ತಯಾರಾಗಿದ್ದೀನಿ, ಈ ಥರ ತಯಾರಾಗಿದ್ದಾನೆ. ಏನಪ್ಪ ನಿನಗೆ ರೋಗ ಅಂದರೆ? ನನಗೇನು ರೋಗ ಇಲ್ಲ ಸ್ವಾಮಿ, ಒಂದೇ ರೋಗ. ನನ್ನ ಹುಡುಗಿ 4 ತಿಂಗಳು, ಒಂದು ವರ್ಷದ ಮೇಲೆ 4 ತಿಂಗಳೇನೋ ನನ್ನ ಜೊತೆ ಇದ್ಲು, ಎಲ್ಲ ಓಡಾಡಿದ್ವು, ಮಾಡಿದ್ವಿ, ಮಟ್ಟಿದ್ವಿ, ಎಲ್ಲ ಆಯಿತು. ಆಮೇಲೆ ನಾವು ಆಚೆ ಈಚೆ ಏನು ಹೋಗಲೇ ಇಲ್ಲ. ಮೆಸೇಜು ಅದು ಇದು ಅಷ್ಟೇ. ಅವ್ರ ಮನೆಯಲ್ಲಿ ತಿಳಿದುಬಿಟ್ಟು ಆ ಹುಡುಗಿದು ಫೋನ್ ಕಿತ್ಕೊಂಡ್ಬಿಟ್ಟಿದ್ದಾರೆ, ಆ ಹುಡುಗಿನ ಬಂದ್ ಮಾಡಿಬಿಟ್ಟಿದ್ದಾರೆ. ನಾವು ಇಂಟ್ರ್ ಕ್ಯಾಸ್ಟು, ಅದಕ್ಕೀಗ ನನಗೆ ಊಟ ಸೇರ್ತಾ ಇಲ್ಲ, ತಿಂದರೆ ವಾಮಿಟ್ ಬರ್ತದೆ. ಯಾಕೆ? ಆ ಹುಡುಗಿ ನನ್ನ ಹತ್ರ ಇಲ್ಲ, ನನ್ನ ಫೋನ್ ಕಾಲಲ್ಲಿಲ್ಲ, ದೂರ ಆಗ್ಬಿಟ್ಲಲ್ಲ ಅಂಥೇಳಿ, ಇನ್ನು ನನಗೆ ಸಿಗ್ತಾಳೋ ಇಲ್ಲ ಅಂಥೇಳಿ ನಾನು ಊಟ ಬಿಟ್ಬಿಟ್ಟಿದ್ದೀನಿ. ಅದಿಲ್ದಿದ್ರೆ ಇನ್ನೊಂದು ಆಯ್ತು ಹೋಗಪ್ಪ. ಅರೇಂಜ್ ಮ್ಯಾರೇಜ್ಗೆ ಸಾವಿರಾರು ಹೆಣ್ಣುಗಳು, ಪ್ರೀತಿ ಮಾಡಿದರೆ ಒಂದೇ ಹೆಣ್ಣು, ಪ್ರೀತಿ ಮಾಡಿ ಒಂದೇ ಹೆಣ್ಣು. ನಿನಗೆ ಅರೇಂಜ್ ಆದರೆ ನೀನು ಆಯ್ಕೆ ಮಾಡ್ಕೋ, ಸೆಲೆಕ್ಟ್ ಮಾಡ್ಕೋ, ಅಷ್ಟು ಚಾನ್ಸ್ ಇದೆ ನಿನಗೆ. ಸಾವಿರ ಲಕ್ಷ ಹೆಣ್ಣುಗಳು ನೋಡ್ಕೋ, ಅದಕ್ಕಿಂತ ಜೋರಾಗಿರೋದು ಸೆಲೆಕ್ಟ್ ಮಾಡ್ಕೋ. ಅದು ಅರೇಂಜ್ ಮ್ಯಾರೇಜಲ್ಲಿ ನಿನಗೆ ಅಷ್ಟು ಚಾನ್ಸ್ ಇದೆ. ಹೋಗಿ ಆಯ್ಕೆ ಮಾಡ್ಕೋ, ಹೋಗು, ಮಾರ್ಕೆಟ್ ಇದೆ ಹೋಗು, ಮಸ್ತ್ ಮಾರ್ಕೆಟು ಹೋಗ್ಕೋ, ಒಳ್ಳೆ ಗುಣ ನಡತೆ ಇರ್ತಕ್ಕಂಥ ಹೆಣ್ಣುಗಳು ಮಸ್ತ್ ಇದ್ದಾವೆ ಹೋಗ್ಕೋ. ಪ್ರೀತಿ ಲವ್ ಅಂದರೆ ಒಂದೇ ಒಂದಿದೆ, ಅದು ಒಳ್ಳೇದೋ ಕೆಟ್ಟದ್ದೋ ನಾಳೆ ದಿನದಲ್ಲಿ ನಿನ್ನ ಏನು ಮಾಡ್ತದೋ ಏನೋ ಗೊತ್ತಿಲ್ಲ, ತಗಲಾಕೊಂಬೇಡ ಹೋಗು ಅಂದರೆ ಬುದ್ಧಿ ಹೇಳಿದ್ರೆ ಬುದ್ಧಿ ಕೇಳೋದಕ್ಕೆ ಅವನಾಗಿರಲ್ವಲ್ಲ, ಅವನಲ್ಲಿ ಇನ್ನೊಂದು ಶಕ್ತಿ ಇರುತ್ತಲ್ಲ. ಇದೇ ಹೇಳೋದು ನಾನು, ಅಷ್ಟಗ್ರಹಗಳು, ನಾವು ಮೋಹಿನಿಗಳು, ದುಷ್ಟಶಕ್ತಿಗಳು ಇವು ಸೇರ್ಕೊಂಡಿರ್ತವೆ. ಅದೇ ನಾನು ಹೇಳೋದು, ಅವ್ರಿಗೆ ಗೊತ್ತಿಲ್ಲದೇನೆ ಅವರಲ್ಲಿ ಇನ್ನೊಂದು ಶಕ್ತಿ, ದುಷ್ಟಶಕ್ತಿ ಸೇರಿದಾಗ ಅವರ ಒಂದು ನಡವಳಿಕೆಗಳು ಬೇರೆಯೇ ಆಗಿರ್ತದೆ, ಅವ್ರ ಮನಸ್ಥಿತಿ ಬೇರೆ ಆಗಿರ್ತದೆ. ಅವ್ರ ಮನಸ್ಸು ಅವ್ರ ಮಾತೇ ಕೇಳಲ್ಲ. ನಮ್ಮ ಮಾತು ಕೇಳಿಬಿಡ್ತಾರಾ? ಇಲ್ಲ ಅವ್ರ ಅಮ್ಮ ಅಪ್ಪ ಮಾತು ಕೇಳಿಬಿಡ್ತಾರಾ? ಇಲ್ಲ. ಇದು ಅವರನ್ನು ಅವ್ರ ಮನಸ್ಸನ್ನು ಆಳ್ತಕ್ಕಂಥದ್ದು ಇನ್ನೊಂದು ದೋಷ ಒಳಗಡೆ ಇರ್ತದೆ, ಅವ್ರಿಗೆ ಗೊತ್ತಿರಲ್ಲ. ಅದೇ ಹೇಳೋದು, ಅವ್ರಿಗೆ ಅರಿವಿಲ್ದಂತೆಯೇ ಒಂದು ದೋಷ ಅವರಲ್ಲಿ ಆವರಿಸ್ಕೊಂಡಿರ್ತದೆ ಅಂತ ಅದನ್ನು ಗಮನಿಸಬೇಕು. ನಿಮ್ಮ ಮಕ್ಕಳಾಗಲಿ ಮರಿ ಆಗಲಿ, ಅಯ್ಯೋ ಅವ್ರ ಮೇಲೆ ಗೂಬೆ ಕೂರಿಸೋದಲ್ಲ, ನನ್ನ ಮಗಳು ಯಾವನ್ನೋ ಪ್ರೀತಿ ಮಾಡಿಬಿಟ್ಟಿದ್ದಾಳೆ ಬಿಡು ಅಂದರೆ ಬಿಡ್ತಾ ಇಲ್ಲ ಸ್ವಾಮಿ ಬಿಡಿಸಿ ಅನ್ನೋದಲ್ಲ, ಅವಳಲ್ಲಿ ಏನಿದೆ ದೋಷ ಅದನ್ನು ಕಂಡುಕೊಳ್ಳಿ. ದೋಷನ ಪರಿಹಾರ ಮಾಡಿದ್ರೆ ಅವಳು ನಾರ್ಮಲ್ ಆಗ್ತಾಳೆ, ಅವಳು ಮಾಮೂಲಿ ಪ್ರಜ್ಞೆ ಬರ್ತದೆ. ಬಿಡಿಸಿ ಸ್ವಾಮಿ ಅಂತ ಬರ್ತಾರೆ, ಬಿಡಿಸೋ ಬೇರೆ, ಅಕ್ರಮ ಸಂಬಂಧ ಇದ್ದರೆ ಬೇರೆ, ಅದನ್ನು ಬಿಡಿಸ್ತೀವಿ. ಈ ಲವ್ವು, ಇದು ಲವ್ವಲ್ಲಿ ಇನ್ನೊಂದು ಸೇರ್ಕೊಂಡಿರ್ತೈತೆ. ಯವನಾವಸ್ಥೆಯಲ್ಲಿ ಹೂವುದು ಪರಿಮಳ ಹೆಂಗಿರುತ್ತೋ ಆ ಪರಿಮಳ ಇರ್ತೈತೆ ಆ ಶರೀರಗಳಲ್ಲಿ. ದುಷ್ಟಶಕ್ತಿಗಳಿಗೆ ವಾಸನೆ ಬರುತ್ತೆ, ಬಂದು ಸೇರ್ಕೊತವೆ. ಇದಕ್ಕೆಲ್ಲಿ ಹೋಗ್ತೀರಾ? ಯವನ ಶರೀರದಲ್ಲಿ ಎಲ್ಲ ಹೊಸ ಸ್ಮೆಲ್ಲು, ಹೊಸ ಉರುಪು, ಹೊಸ ಚೈತನ್ಯ ಎಲ್ಲ ಹೊಸದಿರುತ್ತೆ. ಅಲ್ಲಿ ದುಷ್ಟ ದೋಷಗಳು ಸೇರ್ಕೊಳ್ಳೋದಕ್ಕೆ ಒಂದು ದಾರಿ ಅಂಥದ್ದು ನೋಡ್ಕೊಂಡು ಆ ಥರ ನಿಮ್ಮ ಮನಸ್ಥಿತಿಗಳು ನಿಮಗೆ, ನೀವು ಆ ಸ್ಥಿತಿನಲ್ಲಿ ಯಾರಾದರೂ ಈ ಥರ ಇದ್ದರೆ ನಿಮ್ಮ ಮನಸ್ಥಿತಿಗಳು ಸುಮ್ಮ ಸುಮ್ಮನೆ ಕೋಪ ಬರ್ತದೆ, ಸುಮ್ಮ ಸುಮ್ಮನೆ ಗಲಾಟೆ ಮಾಡ್ಕೊತೀರಾ, ಸುಮ್ಮ ಸುಮ್ಮನೆ ಏನು ಅವ್ರ ಮಾತು ಕೇಳಬೇಕಾದ್ರೆ ನಾನು ಅನ್ನೋ ಛಲ ಬರ್ತದೆ, ಅಹಂಕಾರ ಬರ್ತದೆ, ನಿಮ್ಮ ಒಂದು ಆಲೋಚನೆಗಳೇ ಬೇರೆ ಇರ್ತದೆ. ವಿಚಿತ್ರವಾಗಿ ಇನ್ನೂ ಒಂದು ಆರೋಗ್ಯಗಳು ಕೆಡ್ತಾ ಇರ್ತದೆ. ವಿಚಿತ್ರವಾದ ಸ್ವಭಾವಗಳು ಮನುಷ್ಯನಲ್ಲಿ, ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಯಾರಿಗೇ ಆಗಲಿ ನಮಗೆ ಅರಿವಿಲ್ಲದಂಥ ರೀತಿಯಲ್ಲಿ ಯಾವುದೋ ಒಂದು ದುಷ್ಟಶಕ್ತಿ, ಲೆಕ್ಕವಿಲ್ಲದಷ್ಟು ದುಷ್ಟಶಕ್ತಿಗಳಿದ್ದಾವೆ. ಅದು ಅವು ಆವರಿಸಿದ್ರೆ ಗಾಳಿ, ಗ್ರಹಗಳು, ಯಕ್ಷಿಣಿಗಳು, ಮೋಹಿನಿಗಳು ಎಷ್ಟೋ ಲೆಕ್ಕವಿಲ್ಲದಷ್ಟು ಯಾವುದೋ ಒಂದು ಆವರಿಸ್ಕೊಂಡ್ಬಿಟ್ಟಿರ್ತದೆ, ನಮಗೆ ಗೊತ್ತಿರಲ್ಲ. ಕೆಲವ್ರು ನೋಡು ಸ್ವಾಮಿ, ನಾನು ದಿವಸಕ್ಕೆ ಒಂದು 10 ಟೈಮ್ ಊಟ ಮಾಡ್ತೀನಿ, ಹೊಟ್ಟೆ ಶೀತನೇ ಇರ್ತದೆ, ಹೊಟ್ಟೆನೇ ತುಂಬಲ್ಲ, ತೃಪ್ತಿನೇ ಆಗಲ್ಲ, ತಟ್ಟೆ ತಟ್ಟೆ ತಿಂತೀನಿ, ತಟ್ಟೆ ಇಷ್ಟು ತಟ್ಟೆ ತುಂಬ ಅನ್ನ ತಿಂದು 5 ನಿಮಿಷ ಮತ್ತೆ ತಿನ್ನಬೇಕು, ತಿಂದು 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 ತೇಗ್ತಾರೆ. ಆದರೆ ದಿನಕ್ಕೆ ಒಂದು ಸಾರಿ ಅಥವಾ 2 ದಿನಕ್ಕೆ ಒಂದು ಸಾರಿ ಟಾಯ್ಲೆಟ್ ಮಾಡ್ತಾರೆ. ಇದೇನು ಗ್ರಾಚಾರ ಇದು, ತಿಂದಿದ್ದೆಲ್ಲ ಎಲ್ಲೋಯ್ತು? ನಾನು ಕೇಳ್ತೀನಿ ಎಷ್ಟು ಸಾರಿ ತಿಂತೀನಿ, ಅವ್ರನ್ನ ಕೇಳಿದ್ರೆ ನಂಬಲ್ಲ ನಾನು. ಇನ್ನೂ ಅವ್ರ ಮನೆಯಲ್ಲಿ ಬಂದಿರ್ತಾರೆ, ಅವ್ರನ್ನ ಕೇಳ್ತೀನಿ, ಅಯ್ಯೋ ನಿಜವಾ ಅಂತ. ಅಯ್ಯೋ ಸ್ವಾಮಿ ನಮಗೆ ಬೇಯಿಸಿ ಹಾಕೋದೇ ಕಷ್ಟ ಆಗೈತೆ, ತಿಂದಿದ್ದು ಎಲ್ಲೋಗ್ತದೋ ಏನೋ ಕೇಳ್ತೀನಿ ನಾನು. ಟಾಯ್ಲೆಟ್ಗೆ ಎಷ್ಟು ಸಾರಿ ಹೋಗ್ತೀಯ ಅಂದರೆ, ನಾನು ಹೋಗೋದು ಒಂದು ಸಾರಿ ಒಂದು ದಿವಸಕ್ಕೆ ಅಥವಾ 2 ದಿವ್ಸಕ್ಕೆ ಒಂದು ಸಾರಿ. ಥೋ, ಏನೋ ಆಯ್ತೆ ಗ್ರಾಚಾರ, ಎಲ್ಲೋ ಸರಿಯಾಗಿರೋದು ಬಡ್ಕೊಂಡೈತೆ, ಅದು ಇಕ್ಕೊಂತೈತೆ ಎಲ್ಲ ಎದೆ ಮೇಲೆ ತಂದಿದ್ದೆಲ್ಲ ಆಹಾರ ಪದಾರ್ಥಗಳು. 10 ಜನ ತಿನ್ನೋದನ್ನು ಒಬ್ಬನ ತಿಂದಾಕ್ಬಿಟ್ರೆ ಸಂಸಾರ ಇರ್ತೈತೆ ಅಲ್ಲಿ. ಆವಾಗ ನೋಡಿ ಚೆಕ್ ಮಾಡಿ ಅದಕ್ಕೇನು ಬೇಕೋ ಮಾಡಿ ಉಗಿದು ಅದನ್ನು ಆಚೆಗೆ ಹಾಕಿ ನಾರ್ಮಲ್ ಮಾಡಿ ಅದಕ್ಕೇನು ಬೇಕೋ ಮಾಡ್ತೀವಿ. ನಮ್ಮ ಭೂತವೈದ್ಯದ ಪದ್ಧತಿನಲ್ಲಿ ಏನು ಮಾಡಬೇಕು, ಪೂಜೆನೋ ಪುನಸ್ಕಾರನೋ ಏನದ್ರಲ್ಲಿ ಹಾಕಬೇಕು ಹಾಕಿ ಊದತ್ತು ಕಳಿಸ್ತೀವಿ ಅದನ್ನು. ಹಾಗೆ ಇಲ್ಲಿ ದುಷ್ಟಶಕ್ತಿಗಳ ಆವಾಹನೆ ನಮ್ಮ ಶರೀರದಲ್ಲಿ ಹೋದಾಗ ನಮಗೆ ಗೊತ್ತಿರೋದಿಲ್ಲ, ಅರ್ಥ ಆಗಲ್ಲ, ನಮ್ಮ ಮಾತು ನಾವು ಕೇಳಲ್ಲ, ವಿಚಿತ್ರವಾದ ಸ್ವಭಾವಗಳಲ್ಲಿ ಇರ್ತೀವಿ ನಾವು. ಮನೆಗಳಲ್ಲಿ ಹಂಗಂಗೆ ಕಿತ್ತಾಡ್ತಾ ಇರ್ತಾರೆ, ಅವರ ಸ್ವಭಾವಕ್ಕೆ ಅರ್ಥನೇ ಗೊತ್ತಿರಲ್ಲ. ಇಂಥ ಸಮಸ್ಯೆಗಳಲ್ಲಿ ಯಾರಾದರೂ ಇದ್ದರೆ ನೀವು ಒಂದು ಸಾರಿ ಪಂಡಿತರನ್ನ ಸಂದರ್ಶನ ಮಾಡಿ, ಅಥವಾ ಬನ್ನಿ ಮರ, ಬನ್ನಿ ಸೊಪ್ಪು ತಗೊಂಬಂದು ಬಿಳಿ ಸಾಸಿವೆ ಇಟ್ಕೊಂಡು ಮನೆಯಲ್ಲಿ ದುಷ್ಟದೋಷಗಳೆಲ್ಲ ದೂರ ಆಗುತ್ತೆ. ನೀವು 7 ಆಂಜನೇಯ ಸ್ವಾಮಿ ಗುಡಿಗಳಿಗೆ ಹೋಗಿ, 7 ಆಂಜನೇಯ ಸ್ವಾಮಿ ಗುಡಿಗಳಿಗೆ ಹೋಗಿ ಪಾದ್ರಾಣಿ ಅಂದರೆ ಆಂಜನೇಯ ಸ್ವಾಮಿ 7 ಊರು ಆಂಜನೇಯ ಸ್ವಾಮಿ ಪಾದ್ರಾಣಿ ಅಂದರೆ ಪಾದದ ಮೇಲಿದ್ದು ಬೆವರು ಕೊಡ್ತಾರೆ ಪೂಜಾರಪ್ಪನವರು. ಬೆವರು ಮೇಣದ ಥರ ಕಿತ್ತು ಕೊಡ್ತಾರೆ, ಪಾದದ ಮೇಲೆ ಇರ್ತದೆ ಬೆವರು, ಅದನ್ನೇ ಪಾದ್ರಾಣಿ ಅಂತೀವಿ. ಹಳೆಯ ಕಾಲದ ಗ್ರಂಥಗಳಲ್ಲಿ ಉಲ್ಲೇಖ ಆಗಿರೋದು ಇದೇ ವಿಚಾರ. ಏಳೂರು ಹನುಮಂತರಾಯನ ಗುಡಿ ಎತ್ತಿರುವ ಜಾಗದಲ್ಲಿ ಸ್ವಾಮಿ ಪಾದದಲ್ಲಿರೋ ಪಾದ್ರಾಣಿ ತಂದು ಮಿಕ್ಸ್ ಮಾಡಿದರೆ ಅದಕ್ಕೊಂದು ಶಕ್ತಿ ಬರ್ತದೆ. ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಬೊಟ್ಟಿಟ್ಕೊಳ್ಬೇಕು, ಸರ್ವದೋಷಗಳು ಹೋಗ್ತವೆ. 7 ಊರು ಊರು ಅಂತ ಬರಬೇಕು, ಯಾವುದೋ ಒಂದು ಹಳ್ಳಿ, ನಗರ, ಪೇಟೆ ಹಂಗಲ್ಲ, ಊರು ಅಂತ ಬರ್ಬೇಕು ಲಾಸ್ಟಲ್ಲಿ ಊರ ಹೆಸರು. ಹಳೆ ಊರು, ಹೊಸ ಊರು, ತಿಪಟೂರು, ರಂಗನೂರು, ಆಮೇಲೆ ಇನ್ನೊಂದು ಊರು, ಲಾಸ್ಟಲ್ಲಿ ಊರು ಅನ್ನೋ ಹೆಸರುಗಳು ಬರಬೇಕು. ನೀವು ಯಾವ ಊರು ಹಾಕೊಳ್ರಿ, ಊರು ಅನ್ನೋದಿರ್ಬೇಕು ಲಾಸ್ಟಲ್ಲಿ. ಈಗ ನಮ್ಗೆ ಹತ್ರದಲ್ಲಿ ದೊಡ್ಡಲ್ಲೂರು, ಚಿಕ್ಕಲ್ಲೂರು, ಹಳೆ ಊರು, ಆಮೇಲೆ ಚಿಕ್ಕಯ್ಯೂರು, ದೊಡ್ಡಯ್ಯೂರು ಹಿಂಗೈತೆ. ನಾವು ಈ ಸೆಂಟ್ರಲ್ಲಿರೋರು. ಸಿಟಿ ಗೊಲ್ಲಹಳ್ಳಿ ನಮ್ಮದು ಹೊಸಕೋಟೆ ತಾಲೂಕು. ಹೀಗೆ ಊರು ಅಂತ ಬರೋ ಊರುಗಳು 7 ಊರಲ್ಲಿ ಆಂಜನೇಯ ಸ್ವಾಮಿ ಗುಡಿನಲ್ಲಿ ಹೋಗಿ ಪೂಜಾರಿ ಅಪ್ಪನವ್ರಿಗೆ ಹೇಳಿ ಅಲ್ಲಿ ಪಾದ್ರಾಣಿ ಅಂದರೆ ಪಾದದ ಬೆವರು ತಗೊಂಬಂದು ಅದನ್ನು ಒಳ್ಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಕಾವು ರೂಪದಲ್ಲಿ ಲೇಪನ ಮಾಡ್ತಾ ಧರಿಸ್ತಾ ಇದ್ದರೆ ಯಾವುದು ದುಷ್ಟಶಕ್ತಿ ಇದ್ದರೂ ಹೋಗ್ತದೆ ದೂರ. ಅದಕ್ಕೆ ನೇಮ ನಿಷ್ಠೆ ಇದ್ದು ಮಾಡಬೇಕು. ನೇಮ ನಿಷ್ಠೆ ಇಲ್ಲದೆ ನೀವು 16 ಊರುಗಳದ್ದು ತಗೊಂಬಂದು ಹಾಕಿದ್ರೂ ನೇಮ ನಿಷ್ಠೆ ಇರಲ್ಲ. ನೇಮ ನಿಷ್ಠೆ ಇದ್ದು ಮಾಡ್ಕೊಬೇಕು. ಮಾಡ್ಕೊಂಡ್ರೆ ತುಂಬ ಪವರ್ಫುಲ್ಲಾಗಿ ದುಷ್ಟಶಕ್ತಿಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಮನಸ್ಥಿತಿಗಳು, ಜೀವನಗಳು ಕೆಡಿಸ್ಕೊಳ್ದೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರ ಜನಗಳಿಗೆ ಗೊತ್ತು ಮಾಡಬೇಕು ಅನ್ನೋದೇ ನಮ್ಮ ಗುರಿ. ದುಷ್ಟಶಕ್ತಿಗಳು ಆವರಿಸಿ ಮಕ್ಕಳಿಗೆ ತೊಂದರೆಗಳು ತಾಪತ್ರೆಗಳನ್ನು ಮಾಡಿ ಅವ್ರ ಜೀವನಗಳನ್ನು ಹಾಳು ಮಾಡ್ತಿರ್ತವೆ. ಅದು ನೀವು ತಂದೆ ತಾಯಿಗಳು ಅರ್ಥ ಮಾಡ್ಕೊಳ್ದೆ ನನ್ನ ಮಗಳು ಯಾವನ್ನ ಲವ್ ಮಾಡಿ ನಮ್ಮ ಮಾತು ಕೇಳ್ತಿಲ್ಲ ಅಂತ ಆ ಮಗುಗೆ ಶಿಕ್ಷೆ ಮಾಡೋದಾಗಲಿ, ಕೂಡಾಕೋದಾಗಲಿ, ಫೋನ್ ಕಿತ್ಕೊಳ್ಳೋದಾಗಲಿ ಅದಲ್ಲ. ಮಗ ತಪ್ಪು ಮಾಡಿಬಿಟ್ಟ ಯಾರೋ ಕಡಿಮೆ ಕುಲಸ್ಥರು, ಕಡಿಮೆ ಜಾತಿ ಉಳ್ಳಂಥವ್ರನ್ನ ಲವ್ ಮಾಡಿಬಿಟ್ಟಿದ್ದ ನನ್ನ ಮಗ ಅಂತ ಅವನ್ನ ಶಿಕ್ಷೆ ಕೊಡೋದು, ಬೈಯೋದು, ಅವನಿಗೆ ಹಿಂಸೆ ನರಕ ತೋರಿಸೋದು ಅದಲ್ಲ. ಅವ್ರ ಒಳಗಡೆ ಇಂಥ ದುಷ್ಟ ದೋಷಗಳು ಸೇರಿದಾಗ ದುಷ್ಟ ಬುದ್ಧಿಗಳು ಉತ್ಪತ್ತಿ ಆಗ್ತದೆ, ದುಷ್ಟ ಸ್ವಭಾವ ಉತ್ಪತ್ತಿ ಆಗ್ತದೆ. ದುಷ್ಟ ದೋಷಗಳು ಆ ವರ್ಷದಾಗಲೇ ಕೆಟ್ಟ ಕೆಲಸಗಳು ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತದೆ ಒಳಗಡೆ ಇರ್ತಕ್ಕಂಥ ದುಷ್ಟಶಕ್ತಿ. ಕೊಲೆಗಡುಕರು ಎಷ್ಟು ಜನ ಇದ್ದಾರೆ, ಸುಳ್ಳರು ಎಷ್ಟು ಜನ ಇದ್ದಾರೆ, ಮೋಸ ವಂಚನೆ ಮಾಡೋರು ಎಷ್ಟು ಜನ ಇದ್ದಾರೆ, ಎಲ್ಲದ ಅವ್ರ ಮನಸ್ಥಿತಿಗಳನ್ನು ಆಳ್ತಕ್ಕಂಥ ದುಷ್ಟ ದೋಷಗಳು ನಮ್ಮಲ್ಲಿ ಹೋದರೆ ನಮ್ಮ ಮನಸ್ಥಿತಿ ಅದೇ ಥರನೇ ಪರಿವರ್ತನೆ ಆಗುತ್ತೆ ಅನ್ನೋದನ್ನು ನಾನು ತಿಳಿಸಿ, ಈಗ ಬೆಳಗ್ಗೆಯಿಂದ ಸಂಜೆ ತನಕ 12 ಅವರ್ ಸೂರ್ಯಕಿರಣಗಳಿರ್ತದೆ. ಮನುಷ್ಯನ ಮನಸ್ಸು ಎಲ್ಲ ಟೈಮಲ್ಲಿ ಒಂದೇ ಇದೆಯಾ? ಇಲ್ಲ, ಮನಸ್ಥಿತಿಗಳು ಬದಲಾವಣೆ ಆಗ್ತಾ ಇರ್ತೈತೆ. ಕಾರಣ ಏನು ಅಂದರೆ surya ಒಂದು ರಾಶಿನಲ್ಲಿ ಇರೋದಿಲ್ಲ, 12 ರಾಶಿನಲ್ಲಿ ಚಲನೆ ಆಗ್ತಾ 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 ನಮ್ಮ ಹೆಸರು ಬಾಲಕ್ಕೆ ಏನು ಬರ್ತಾನೋ ಆವಾಗ ನಮ್ಮ ಮನಸ್ಥಿತಿ ಚೇಂಜ್ ಆಗೋದು. ಇದು ಒರಿಜಿನಲ್. ನಿಮ್ಮನ್ನು ನೀವು ಗಮನಿಸಲ್ಲ, ನಿಮ್ಗೆ ಅರ್ಥ ಆಗಲ್ಲ. ನಾವು ಗಮನಿಸಿರೋರು ಹೇಳಿದ್ರೆ ನಿಮಗೆ ತಲೆಗಂಟಲ್ಲ, ಅದು ನಿಮ್ಮ ಕರ್ಮ, ಏನೂ ಹೇಳೋಕ್ಕಾಗಲ್ಲ. ನಮ್ಗೆ ಗೊತ್ತಿರೋದನ್ನ ನಾವು ತಿಳಿಸ್ಬೇಕು ಅನ್ನೋ ನಿಟ್ಟಲ್ಲಿ ಈ ವಿಚಾರಗಳನ್ನು ಹೇಳ್ತೀವಿ. ಅರ್ಥ ಮಾಡ್ಕೊಳ್ಳೋಂಥ ಇದ್ರೆ ಮಾಡ್ಕೊಳ್ಳಿ. ಮಕ್ಕಳಿಗೆ ತುಂಬ ಹಿಂಸೆ ಕೊಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆ ಮಾನಸಿಕವಾಗಿ ಯಾರಾದರೂ ಆ ಥರ ಹಿಂಸೆಗೊಳಗಾಗಿದ್ದರೆ, ಅನಾರೋಗ್ಯ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಸಮಸ್ಯೆಗೀಡಾಗಿದ್ದರೆ ಅರ್ಥ ಮಾಡ್ಕೊಂಡು ಗೊತ್ತಿರ್ತಕ್ಕಂಥ ಪಂಡಿತರುಗಳಿಗೆ ಹೇಳಿ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳೋದನ್ನು ನೀವು ಅರ್ಥ ಮಾಡ್ಕೊತೀರಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.